ಶಾಸ್ತ್ರೀಜಿಯವರೇ, ತಾವು ಆ ಬಾಲಿಯ ಪಯಣದಲ್ಲಿ ನಿಮ್ಗೆ ಅಲ್ಲಿರುವಂಥ ವ್ಯಾಪಕವಾಗಿರುವಂಥ ಕಾಂಟ್ಯಾಕ್ಟ್ಸ್, ಆ ಸಂಸ್ಕೃತಿಯ ಒಂದು ಹರಡುವಿಕೆಯನ್ನು ನಾವು ನೋಡಿದ್ವಿ. ಮುಖ್ಯವಾಗಿ ನೀವು ಬೆಂಗಳೂರಿನಲ್ಲಿ ಹುಟ್ಟಿದ್ರಿ, ಇಲ್ಲಿಂದ ಶಿಕ್ಷಣ ಪಡೆದ್ರಿ. ಆದರೆ with so many unique degrees and qualifications ನಿಮ್ಮನ್ನು ಏನಂತ ಕರಿಬೇಕು? ಇಂಜಿನಿಯರ್ ಅಂತ ಕರಿಬೇಕು, ಸೈಕಾಲಜಿ ಓದಿರೋದ್ರಿಂದ ಮನೋಶಾಸ್ತ್ರಜ್ಞ ಅಂತ ಕರಿಬೇಕು, ಸಂಸ್ಕೃತ ಓದಿದಿರಿ, ಇಂಗ್ಲೀಷ್ ಸಾಹಿತ್ಯ, ಹೀಗೆ ವೈವಿಧ್ಯಮಯ ಆಯಾಮಗಳಿಂದ ನೀವೀಗೆ ನಮ್ಮಲ್ಲಿ ಜಂಗಮ ಸ್ವರೂಪಿಗಳಾಗಿ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ, ಒಂದು ವಿಷಯದಿಂದ ಮತ್ತೊಂದು ವಿಷಯಕ್ಕೆ ಜಂಪ್ ಆಗೋ ಆತ್ಮವಿಶ್ವಾಸ ಮತ್ತು ಧೈರ್ಯ ಇದೆಯಲ್ಲ, ಇದು ಹ್ಯಾಗೆ ಸಾಧ್ಯ ಆಯಿತು ಮತ್ತು ಇದಕ್ಕೆ ಕಾರಣ ಏನು?
ಎಸ್ ಭಾಗಶಃ ನಾನು ಎಲ್ಲ ತನ್ನ ಮಕ್ಕಳ ತಂದೆ ತಾಯಿಗಳ ಆಸೆ ಅಂತ ನನ್ನ ಮಗ ಇಂಜಿನಿಯರ್ ಆಗಬೇಕು, ಇಂಜಿನಿಯರಿಂಗ್ ಓದಬೇಕು ನಮ್ಮ ಅಪ್ಪನಿಗೆ ಆಸೆ ಇತ್ತು. ನಮ್ಮ ಅಮ್ಮನಿಗೆ ನನ್ನ ಮಗ ಡಾಕ್ಟ್ರ್ ಆಗಿಬಿಡ್ಬೇಕು ಅಂತ ಆಸೆ ಇತ್ತು. ಬಟ್ ಹಾಗೆ ನನಗೆ ನನ್ನ ಮನಸ್ಸಿನಲ್ಲಿ ಯಾವ ಆಸೆಯೂ ಇರಲಿಲ್ಲ. ನಾನು ಏನಾಗಬೇಕು ಅಂತ ನಿಜವಾಗ್ಲೂ ಹೇಳಬೇಕು ಅಂತ ನನಗೆ ಏನಾಗಬೇಕು, ನನಗೆ ಯಾವ ಆಲೋಚನೆ ಇರಲಿಲ್ಲ. I just follow the wave ಥರ ಹೋಗ್ತಾ ಇದ್ದೆ. ಬಟ್ ಹೋಗ್ತಾ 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 ಏನೇ ಓದಿದ್ರೂ ಇದು ಕಡಿಮೆ, ಇದು ಕಡಿಮೆ ಅಂತ ಅನ್ನಿಸ್ತಾ ಇತ್ತು. ಸೊ ನಾನು ಡಿಪ್ಲೊಮೊ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿದೆ. ಆಮೇಲೆ ಸ್ವಲ್ಪ ಏರೋನಾಟಿಕಲ್ ಇಂಜಿನಿಯರಿಂಗ್ ಕಡೆ ಹೋದೆ. ಆಮೇಲೆ ಬಸ್ ಬಾರು, ಎಲೆಕ್ಟ್ರಿಕಲ್ ಪ್ಯಾನೆಲ್ಸು, ಡಯಾಗ್ರಾಮ್ಸು ಇಂಥ ಬಹಳ ಟೆಕ್ನಿಕಲಿ I was strong. ಫೈನಲಾಗಿ AEG engineering ಅಂತ ಒಂದು ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟಲ್ಲಿ ನಮ್ಮ ಈಗಿನ NGF ಅಂತ ಏನಿದೆ, ಅದನ್ನು ಪೇರೆಂಟ್ ಕಂಪನಿ ಅಥವಾ ಮದರ್ ಕಂಪ್ನಿ ಫ್ರಮ್ ಅಬ್ರಾಡ್ ಜರ್ಮನ್ದು AEG English electric company. ಅಲ್ಲಿನ bus bars, panel diagrams, research and development ಸಂಶೋಧನೆಯ ಡಿಪಾರ್ಟ್ಮೆಂಟ್ ಇದ್ದೆ. ಆಮೇಲೆ NGF ಸ್ವಲ್ಪ ದಿವಸ ಪಬ್ಲಿಕ್ ಸೆಕ್ಟರ್ ವರ್ಕ್ ಮಾಡುವಾಗ ಏನು ಬರೋದು, ಕೂಡೋದು, ಕೆಲಸ ಮಾಡುವುದು 10 ನಿಮಿಷ, ನಡೆದಾಡೋದು ಅರ್ಧ ಗಂಟೆ. ಮತ್ತು ನನಗನ್ನಿಸ್ತು ಬೇಗ ಕಾಲ ದಿನ ತಲ್ತಾ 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 ಹೋಗ್ತಾ ಇತ್ತು. ಅದರಿಂದ ನಾನು ಅಂದ್ಕೊಂಡೆ ಟೈಮ್ ಖಂಡಿತವಾಗಿ ಪದ ಕೊಟ್ಟಿದ್ದು ಸಂತೋಷ, ಬಹಳ ನನ್ನ ಸಮಯ ನಾನು ವ್ಯರ್ಥ ಮಾಡ್ಕೊತಾ ಇದ್ದೇನೆ ಅಂತ ಇತ್ತು.
ವೇಸ್ಟ್ ಆಗ್ತಾ ಇದೆ.
ನಮ್ಮ ಮನೆಯವ್ರಿಗೆ ಭಾಳ ಸಂತೋಷವಾಗಿತ್ತು. ಏನೋ ಒಂದು ಗಾಡಿ ಬರುತ್ತೆ, ಕರ್ಕೊಂಡು ಹೋಗ್ತಾರೆ, ತಿಂಗಳಿಗೆ ಸಂಬಳ ಕೊಡ್ತಾರೆ, ಇವೆಲ್ಲ ಬಹಳ ಸೊಗಸಾಗಿದೆ, ನನ್ನ ಮಗ ಒಳ್ಳೆ ಪೋಸ್ಟಲ್ಲಿದೆ ಅಂತ ಒಂದು ಉತ್ಸಾಹ ಅವ್ರಿಗಲ್ಲಿತ್ತು. ಬಟ್ ನನಗೆ ಏನೋ ಕಡಿಮೆ ಆಗ್ತಾಯಿದೆ, ನನ್ನ ಒಂದು ಉತ್ಸಾಹ ಇಲ್ಲಿಗೆ ಸ್ಟಾಪ್ ಆಗಬಾರ್ದು ಅಂತ ನಾನು ಅದನ್ನು ಒಡೆದು ಹೊರಗೆ ಬಂದೆ. ಏರೋನಾಟಿಕಲ್ ಇಂಜಿನಿಯರಿಂಗಿಂದ ನಾನು ನಮ್ಮ ಮನೆಯವ್ರಿಗೆ ಹೇಳ್ದೇನೆ ಹಾಗೆ I came to educational field. ನನ್ನ ಮನಸ್ಸಲ್ಲಿ ಇದ್ದಿದ್ದೇ ಹಾಗೆ. ನಾನೇ ವಿಷಯ ಹೇಳಬೇಕು ಅಂದ್ರೆ ನಾನು 10ನೇ ಕ್ಲಾಸ್ನಲ್ಲಿ ಇರಬೇಕಾದ್ರೆ 2ನೇ PUC ದರ್ಜೆ, 2ನೇ PUC ಮಕ್ಕಳಿಗೆ ಪಾಠ ಮಾಡ್ಕೊಂಡು ಪಾಠ ಹೇಳ್ತಾ ಇದ್ದೆ. ಕಡೆಯದಾಗಿ ಬಸವರಾಜ್ ಮೇಷ್ಟ್ರು ನಮ್ಮೊಂದು ಮೇಷ್ಟ್ರಿದ್ರು, ಅವರು ಪ್ರೈಮರಿ ಸ್ಕೂಲಲ್ಲೆಲ್ಲ ಪಾಠ ಮಾಡಿದ್ರು ನಮಗೆ. ಸೊ ಅವರು ನಮ್ಮ ಸಿದ್ಧಗಂಗಾದವರೇ. ಸೊ ಅವರು ಪಾಠ ಮಾಡ್ತಾಯಿದ್ರು. ಅವ್ರು ಹೇಳಿದ್ರು, ನೀನು ಹೇಗಪ್ಪ ನೀನು ಇಂಜಿನಿಯರಿಂಗ್ ಮಾಡಿಬಿಟ್ಟು ಈಗ ಡಿಗ್ರಿ ಮಾಡಿದ್ಯಾ, ಪೋಸ್ಟ್ ಗ್ರ್ಯಾಜುಯೇಷನ್ ಬಂದುಬಿಟ್ಟಿದ್ದೆ ನಾನು ಮೈಸೂರು ಯೂನಿವರ್ಸಿಟಿಯಲ್ಲಿ MA sociology ತೊಗೊಂಡೆ ನಾನು.
ಹ್ಞೂ
ಸೊ ಅವಾಗ ಕೇಳಿದ್ರು, ನೀನು ಹೇಗೆ ಹೇಗೆ ಮಾಡ್ತಾ ಇದೆಯಾ, ನಾನು MA ಆಗಿಲ್ಲ, ನನಗೆ ಸ್ವಲ್ಪ ಮಾಸ್ಟರ್ ಡಿಗ್ರಿ ಆದರೆ ಒಳ್ಳೇದಂತ. ಅವರು ಮತ್ತು ನಮ್ಮ ಗುರುಗಳೆಲ್ಲ ಒಂದು 3-4 ಜನ ಸೇರ್ಕೊಂಡು ನನ್ನ ಪಾಠಕ್ಕೆ ಬಂದರು. ಅದು ನನಗೊಂಥರ ಹೆಮ್ಮೆ ಅನ್ನಿಸ್ತು. ನನಗೆ ಚಿಕ್ಕ ಮಕ್ಕಳಿಂದ ಆ ಹೇಳ್ಕೊಟ್ಟಿದ್ದಂಥ ಗುರುಗಳು ಇವ್ರು ಬಂದು ನನ್ನ ಹತ್ರ ಪಾಠ ಕಲಿಯೋದು ಹೆಚ್ಚು ಅಂದ್ಬಿಡು. ಅವತ್ತಿಂದ ಬಹಳಷ್ಟು ಯೋಚನೆ ಮಾಡಿ ಅವರ ಸಂಪರ್ಕದಿಂದ ಬ್ಯಾಚುಲರ್ ಆಫ್ ಎಜುಕೇಷನ್ ಮಾಡಿಕೊಂಡೆ, ಫಿಲಾಸಫಿ ಮಾಡಿಕೊಂಡೆ, PhDಗೆ ಹೋದೆ. ಸೊ ಈ ರೀತಿಯಾಗಿ ನನ್ನ ಎಜುಕೇಷನ್ ಡೆವಲಪ್ಮೆಂಟು ಆಯಿತು. ಜೊತೆಗೆ ನನಗೆ ಹ್ಯೂಮನ್ ಸೈಕಾಲಜಿ, ಸೋಷಿಯಾಲಜಿ ತುಂಬ ಆಸೆ ಇತ್ತು. ಅದರಿಂದ ಸ್ವಲ್ಪ ಮೆಡಿಕಲಲ್ಲೂ ಓದಬೇಕು ಅಂತ ಆಸೆ ಇತ್ತು. ಅದರಿಂದ ಸೈಕಾಲಜಿ ಆ್ಯಂಡ್ ಫಿಲಾಸಫಿ ಬಗ್ಗೆ ಓದ್ಕೊಂಡು ಮೆಡಿಕಲ್ ಸೈಕಾಲಜಿ, ಸೈಕ್ಯಾಟ್ರಿ ಬಗ್ಗೆ ಅಭ್ಯಾಸ ಮಾಡಿದೆ. ಅದೆಲ್ಲ ಆದಮೇಲೆ ಕಡೆಗೆ ನನಗೆ ನಮ್ಮ ಮಾಲ್ಡೀವ್ಸ್, ಪಕ್ಕದ ರಾಷ್ಟ್ರ ಮಾಲ್ಡೀವ್ಸ್ನಲ್ಲಿ ಒಂದು ಒಳ್ಳೆಯ ಆಫರ್ ಬಂದಿತ್ತು ನನಗೆ ಆ ಕಾಲದಲ್ಲಿ, ಟೀಚರ್ ಆಗುವಂಥ ಏರಿಯಾ ಮಾಲ್ಡೀವ್ಸ್.
ಮಾಲ್ಡೀವ್ಸ್
ಬಟ್ ಆ ಕಾಲದಲ್ಲಿ ಮಾಲ್ಡೀವ್ಸ್ ನಮ್ಮ ತಾತ ಅವರೆಲ್ಲ ಹೇಳ್ತಾರೆ, ಅದೆಲ್ಲ ಯಾರೋ ಭಾಳ ಚಿಕ್ಕ ಚಿಕ್ಕ ದ್ವೀಪಗಳೆಲ್ಲ ಹೋಗಬೇಡಪ್ಪ, ಬೇಡ, ಆಗೋದಿಲ್ಲ, ಸಮುದ್ರದ ಆಚೆ ನಿನಗೇನು ಗೊತ್ತಾಗೋದಿಲ್ಲ ಅಂತ. ನಮ್ಮಲ್ಲಿ ನಾನು ಶುದ್ಧವಾದ ಆರ್ಥೋಡಾಕ್ಸ್ ಬ್ರಾಹ್ಮಿನ್ ಫ್ಯಾಮಿಲಿ ಹುಟ್ಟಿದ್ರಿಂದ ನಮ್ಮದೇ ಆದಂಥದ್ದು ಕೆಲವು ಆಚಾರಗಳು, ನಿಯಮಗಳಿತ್ತು.
ಸಮುದ್ರಗಳನ್ನು ದಾಟಬಾರ್ದು,
ಸಮುದ್ರಗಳು ದಾಟಬಾರ್ದು, ಕರೆಕ್ಟಾಗಿ ಹೇಳಿದ್ದೀರಾ. ಆ ಒಂದು ಸಂಸ್ಕಾರ ಪರಿಚಯ ಇತ್ತು. ಹಾಗೂ ನಾನು ಚಿಕ್ಕವನಿಂದಲೂ ಶಂಕರ ಮಠದಲ್ಲಿ ವೇದಾಭ್ಯಾಸವೆಲ್ಲ ಮಾಡಿಕೊಂಡಿದ್ದೆ. ಸುಮಾರು ಒಂದು 20-25 ವರ್ಷ ಗುರು ಹಿರಿಯರಿಂದ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ಎಲ್ಲ ಮಾಡ್ಕೊಂಡಿದ್ದೆ. ಹಾಗೂ ನನಗೆ ಸಿದ್ಧಗಂಗಾ ಮಠಕ್ಕೆ ಹೋಗ್ಬೇಕಾದ್ರೆ ನನ್ನ ಮಕ್ಕಳನ್ನ ಮಾಡೋದು ರುದ್ರಾಭಿಷೇಕಗಳು ಅಂದ್ಕೊಂಡು ಇವೆಲ್ಲ ಎರಡು ಒಂದೇ ಅಲ್ವಾ ಅಂತ ಅವಾಗಿಂದ ನನಗೆ ಆ ಸಂಗಮ ಕನೆಕ್ಟಿವಿಟಿ ಆಗೋಯಿತು.
ಕನೆಕ್ಟಿವಿಟಿ.
ಸೊ ನಾವು ಇದೇ ಹೇಳ್ತೀವಿ, ಇವರು ಇದೇ ಹೇಳ್ತಾ ಇದ್ದಾರೆ. ಸೊ ಇವೆಲ್ಲ ಒಂದು. ಆಮೇಲೆ ನನಗೆ ಬಸವಣ್ಣವ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡಿದ ಮೇಲೆ, ಸೊ ಅವರ ಬೇಸು, ಅವರ ಹಿಸ್ಟ್ರಿ, ಆಮೇಲೆ 12ನೇ ಶತಮಾನದ ಸ್ವಲ್ಪ ದೀರ್ಘವಾಗಿ ನಾನು ಅಭ್ಯಾಸ ಮಾಡಿದ ಮೇಲೆ ಇವರು ಮಾಡಿದ್ದು ಏನು ತಪ್ಪಿಲ್ಲ, ಇದು ಇದೇ ಕರೆಕ್ಟು, ನಾವು ಹೀಗೆ ಇರಬೇಕು, ಮೊದಲು ಜಾತಿ ಎಲ್ಲ ಪಕ್ಕದಲ್ಲಿಟ್ಟು ಮಾನವರಾಗಬೇಕು ಫಸ್ಟು ಅಂತ ಒಂದು ಪರಿಕಲ್ಪನೆ ದೃಢವಾಗಿ ನನ್ನ ಮನಸ್ಸಲ್ಲಿ ಬಂತು. ಅದೇ ನನ್ನ ಸಂಕಲ್ಪ. ಅಲ್ಲಿಂದ ಯೂನಿವರ್ಸಿಟಿಗೆ ನೀವು ಹೇಳಿದಾಗೆ ಬಾಲಿ, ಅದಂತ ಮಾಲ್ಡೀವ್ಸ್ನಲ್ಲಿ ಕೆಲವು ದಿನಗಳ ಕಾಲ, ವರ್ಷಗಳ ಕಾಲ ನನ್ನ ಗುರು ಆ ಕೆಲಸ ಮಾಡ್ತಾಯಿದ್ದೆ. ಆಮೇಲೆ ಮಿನಿಸ್ಟ್ರಿ ಆಫ್ ಎಜುಕೇಷನ್ ಕರೆದು, ನೀನು ಅಲ್ಲೂ ಸ್ವಲ್ಪ ಈ ಪದ್ಧತಿಗಳೆಲ್ಲ ಇತ್ತು, ನಾನ್ ಹಿಂದೂಸು ಹಿಂದೂಸು ಒಂಥರ ಒಂದು ಡಿಸ್ಕ್ರಿಮಿನೇಷನ್ ಪಾರ್ಟ್ ಇತ್ತು, ತೋರಿಸ್ಕೊತಾ ಇರಲಿಲ್ಲ, ಅದು ಇತ್ತು. ಸಮಾಜದ ಮೇಲ್ಮಟ್ಟದಲ್ಲಿ ಸಾಮಾನ್ಯ ಜನರಿಗೆ ಕಾಣಿಸ್ತಿತ್ತು.
ಮಾಲ್ಡೀವ್ಸ್ನಲ್ಲಿ ಬೇರೆ ಧರ್ಮ ಯಾವುದಿತ್ತು?
ಮಾಲ್ಡೀವ್ಸ್ನಲ್ಲಿ ಧರ್ಮವೇ ಇಲ್ಲ, ಅಲ್ಲಿ ಬರೀ ಒಂದೇ ಧರ್ಮ, ನಮ್ಮ ಅವ್ರ ಧರ್ಮ ಅಂತ ಇಸ್ಲಾಂ ಧರ್ಮ.
ಇಸ್ಲಾಂ ಧರ್ಮ.
ಸೊ ಇಸ್ಲಾಂನಲ್ಲೂ ನಾನು ಸ್ವಲ್ಪ ಕೆಲವು ದಿನಗಳ ಕಾಲ ಕುರಾನ್ ಅಭ್ಯಾಸ ಮಾಡಿದೆ.
ಹ್ಞೂ
ಅಲ್ಲಿ ನನಗೆ ಹೋಗಿದ ತಕ್ಷಣ ಫಸ್ಟ್ ಕರೆದಿದ್ದು ಇವನು ಕಾಫಿರ್ ಅಂತ ಹೇಳಿದ್ರು ನನ್ನ, ಇವ್ ನಮ್ಮವ ಅಲ್ಲ, ನೀನು ಇಲ್ಲಿ ಬಂದಿದ್ದೀಯಾ, ನೀನು ನಮ್ಮ ಆಗಬೇಕು ಅಂದರೆ ನೀನು ಇದು ಕುರಾನ್ ಓದಲೇಬೇಕು, ನೀನು ನಮ್ಮ ಮಸೀದಿಗೆ ಬರಲೇಬೇಕು, ಮೂರು ಕಾಲ ನಮಾಜ್ ಮಾಡಲೇಬೇಕು, ಆವಾಗಲೇ ನೀನು ಮನುಷ್ಯನಾಗ್ತೀಯ, ಇಲ್ಲದ್ರೆ ನೀನು ಮನುಷ್ಯನೇ ಆಗೋದಿಲ್ಲ, ನೀನು ಸ್ವರ್ಗಕ್ಕೆ ಹೋಗೋಲ್ಲ, ಸತ್ರು ಎಲ್ಲೂ ಹೋಗೋದಿಲ್ಲ, ಅಲ್ಲಿ ಇಲ್ಲೇ ಇರ್ತೀಯ ಆಮೇಲೆ ಅಂತ ಅಷ್ಟೊಂದು ವಿಷಯಗಳನ್ನು ನಮ್ಗೆ ತಿಳ್ಕೊಂಡೆ ಸಮಾಜದಲ್ಲಾಗ.
ಹ್ಞೂ
ಆವಾಗ ನಾನು ತಿಳ್ಕೊಂಡೆ ಇಸ್ಲಾಂ ಅಂದರೆ ಏನು, ಅವರು ಪ್ರಾಫೆಟ್ ಮೊಹಮ್ಮದ್ ಏನು ಹೇಳಿದ್ರು ಅದನ್ನು ಸ್ವಲ್ಪ ಅಭ್ಯಾಸ ಮಾಡಿದೆ. Complete surrender, obedience totally to the will of God, ಅದು ಪೀಸ್ ಆ್ಯಂಡ್ ಕಂಪ್ಯಾಷನೇಟ್ ಬಗ್ಗೆ ಮಾತ್ರ ಅವ್ರು ಹೇಳ್ತಾ ಇದ್ದರು.
ಹ್ಞೂ
ಅಂದರೆ ಪ್ರತಿಯೊಬ್ಬರು ಫಿಲಾಸಫರ್ಸು ಪ್ರತಿಯೊಬ್ಬರದ್ದು ಮುಖ್ಯವಾಹಿನಿ ನೋಡಿದ್ರೆ the basic core is the same.
Same, peace and harmony.
ಕಾರಣಾಂತರ Peace and harmony ಅನ್ನೋದು ಬೇಸಿಕ್ ಕೋರ್ ಆಫ್ ಎಲ್ಲ ಧರ್ಮಗಳು ಅದೇ ಇತ್ತು. ಬಟ್ ಕಾರಣಾಂತರಗಳಿಂದ ಅದನ್ನು ಬಹುಶಃ ನನಗೆ ಅದನ್ನು ಹೇಗೆ ನಿಮಗೆ ಬಿಡಿಸಿ ಹೇಳಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಅದು ವಿಭಜನೆ ಆಗ್ತಾ ಬಂತು, ಅದನ್ನು ಒಂದು ಬೇರೆ ರೀತಿಯಲ್ಲಿ ಅರ್ಥ ಕಲ್ಪಿಸಲ್ಪಟ್ಟಿತ್ತು.
ಹ್ಞೂ
ಬಟ್ ಆದರೆ ನಾನು ಆ ಇಸ್ಲಾಂನ 5 ಬೇಸಿಕ್ ಪಿಲ್ಲರ್ಸ್ ಆಫ್ ಇಸ್ಲಾಮು ಕಲ್ತ್ಕೊಂಡೆ. ಆಮೇಲೆ ಯಾವ ಮಟ್ಟಕ್ಕೆ ಹೋದೆ ಅಂದರೆ ಒಂದು ಅವರ ಒಂದು ಕುರಾನ್ ರಿಸೈಟೇಷನ್ ಕಾಂಪಿಟೇಷನ್ಗೆ ಜಡ್ಜ್ ಆಗೋವಷ್ಟು ಪರಿಸ್ಥಿತಿಗೆ ಬಂದಿದ್ದೆ ನಾನು.
ಹ್ಞೂ
ಸುಮಾರು ಒಂದು 40-50 ಸೂರಾಸನ ಬಾಯಲ್ಲಿ ಹೇಳ್ತಾ ಇದ್ದೆ. ಸೊ ಅವರು ನಾನು ಹೇಳಿದ ನನಗೆ ಸಹ ಬಹುಶಃ ನನಗೆ ಆ ಸಂಸ್ಕೃತದ ಜ್ಞಾನ ಇರೋದ್ರಿಂದ ಅರಾಬಿಕ್ಕು ಈಸಿಯಾಗಿ ಬಂದ್ಬಿಡ್ತು, ನನಗೆ ಈಸಿಯಾಗಿ ಬಂತು.
ಈಸಿಯಾಗಿ ಬಂತು.
ಹಾಗೂ ಮತ್ತು ನಮ್ಮ ಮನೆಯ ಪಕ್ಕದಲ್ಲೇ ಮಸೀದಿ ಇತ್ತು. ಬಾಲಿ ಮಾಲ್ಡೀವ್ಸಲ್ಲಿ ಭಾಳ ಸಣ್ಣ ಸಣ್ಣ ದ್ವೀಪಗಳು. ಸೊ ಅಲ್ಲಿ ಬಹುಶಃ ಒಂದು ದ್ವೀಪ ಒಂದು 10 ಕಿಲೋಮೀಟ್ರ್, 8 ಕಿಲೋಮೀಟ್ರ್, 5 ಕಿಲೋಮೀಟ್ರ್ ಇದ್ದರೆ ಹೆಚ್ಚು. Maximum what I know, what I stayed was only 4 kilometre radius ದ್ವೀಪ ಐಲ್ಯಾಂಡ್.
island
ಸೊ ಅದರಿಂದ ನಮಗೆ ಪ್ರತಿನಿತ್ಯ ಕೇಳಿ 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 ಎಲ್ಲ ಬರ್ತಾಯಿತ್ತು, ಮಕ್ಕಳಿಗೂ ಪಾಠ ಮಾಡಿ ಬರ್ತಾಯಿತ್ತು. ಅದರಿಂದ ಇಸ್ಲಾಂ ಧರ್ಮವನ್ನು ಸ್ವಲ್ಪ ಅಧ್ಯಯನ ಮಾಡಿದೆ, ಕಲ್ತ್ಕೊಂಡೆ.
ಅಧ್ಯಯನ ಮಾಡಿದೆ,
ಬಟ್ ನನಗೆ ಹಾಗೆ ನೋಡೋದಾದರೆ ಮತ್ತೆ ಎಲ್ಲವನ್ನು ಕಂಪೇರ್ ಮಾಡ್ತಾ ಹೋಗ್ತಾಯಿದ್ರೆ ಸ್ಟಿಲ್ I feel base ಎಲ್ಲ ಬಂದು ಎಲ್ಲೋ ಒಂದು ಕಡೆ 12ನೇ ಶತಮಾನಕ್ಕೆ ಮತ್ತೆ ಹೋಗಿ ಇಡ್ತಾಯಿತ್ತು, ಕನೆಕ್ಟಿವಿಟಿ ಎಲ್ಲ ಅಲ್ಲಿಗೆ ಬರ್ತಾಯಿತ್ತು.
ಕನೆಕ್ಟಿವಿಟಿ.
ಸೊ ಅದನ್ನು ಎತ್ತದು ಎಲ್ಲಿ ಹೋದರೂ ಅಲ್ಲಿಗೆ ಬರ್ತಾ ಇದೆಯಲ್ಲ ಅಂದ್ಬಿಟ್ಟು ಆವಾಗ ನಾನು ಇನ್ನೂ ಸ್ವಲ್ಪ ಮುಂದುವರಿಸಿ ಅಲ್ಲಿಂದ I went to the minister of education, social activity ಮ್ಯಾನೇಜರ್ಗೆ appoint ಮಾಡಿದ್ರು. ಆಮೇಲೆ ಎಜುಕೇಷನ್ ಮಿನಿಸ್ಟ್ರಿಗೂ ಸ್ವಲ್ಪ ಅಡ್ವೈಸರ್ ಥರ ಯೂಸ್ ಮಾಡ್ತಾಯಿದ್ರು ನನ್ನನ್ನು. ಅದು ಬಹುಶಃ ಅದಾದಮೇಲೆ ಬಾಲಿನಲ್ಲಿ ಕೇಂಬ್ರಿಡ್ಜ್ ಫೆಲೋಶಿಪ್ ಸೆಂಟರ್ ಓಪನ್ ಮಾಡಿದ್ರು.
ಹ್ಞೂ
ಸೊ ನಾನು ಅಲ್ಲಿ ನಮ್ಮ IGCSE program ನಾನು ಲೀಡ್ ಮಾಡ್ತಾಯಿದ್ದೆ. IGCSE international examination ಮತ್ತು AS examination, secondary examination, A level, advance level examination Cambridge board ನಾನು ಲೀಡ್ ಮಾಡೋದ್ರಿಂದ ಬಾಲಿನಲ್ಲಿ ಒಂದು ಫೆಲೋಶಿಪ್ ಸೆಂಟರ್ ಬಂತು.
ಹ್ಞೂ.
ಬಾಲಿ ಫೆಲೋಶಿಪ್ ಸೆಂಟರ್ ಬಂದ ಕೂಡಲೇ ಅವರು ನನಗೆ ಗೊತ್ತಿಲ್ಲ ಬಹುಶಃ ಹೇಗೆ ಗೊತ್ತಾಯಿತು ಅಂತ ಏನೋ ಕಾರಣಾಂತರ ಅವರು ಯಾರೋ ಒಬ್ಬರು ಸ್ಥಾಪಕರು ನನಗೆ ಫೋನ್ ಮಾಡಿ ಕೇಳಿದ್ರು, ಈ ಥರ ಫೆಲೋಶಿಪ್ ಸೆಂಟರ್ ಮಾಡ್ತಾಯಿದ್ದೀವಿ, we need somebody who know this system, please come ಅಂತ ಹೇಳಿದ್ರು. ಸೊ ನನಗೆ ಅದೊಂದು ಜಂಪಿಂಗ್ ಲ್ಯಾಡರ್ ಆಯಿತು.